ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮಾವಿನಕಾಯಿ ಚಿತ್ರಾನ್ನ. ಈ ಸೀಸನ್ ಒಳಗೆ ಇದನ್ನು ಒಂದು ಸರಿನಾದರೂ ಮಾಡ್ಕೊಂಡು ತಿನ್ನೋಣ, ಯಾಕಂದ್ರೆ ಭಾಳ ರುಚಿಯಾಗಿರುತ್ತೆ. ಯಾಕಂದರೆ ಇದನ್ನು ಯಾವಾಗ ಬೇಕಾವಾಗ ಮಾಡೋಕ್ಕೂ ಆಗಂಗಿಲ್ಲ. ಚಿತ್ರಾನ್ನ ಇರ್ಬೋದು ಅಥವಾ ಪುಳಿಯೋಗರೆ, ಮಸಾಲ ರೈಸು ಅಥವಾ ಪಲಾವ್, ನಾವು ಯಾವಾಗ ಬೇಕಂದಾಗೂ ಮಾಡ್ಕೊಳ್ಬೋದು. ಬಟ್ ಇದನ್ನು ಮಾಡೋಕೆ ಆಗಂಗಿಲ್ಲ, ಸೀಸನ್ ವೈಸ ಮಾಡ್ಕೋಬೇಕು. ಒಂದು ಸರಿ ಮಾಡ್ಕೊಂಡು ನೋಡಿ, ಭಾಳ ಚಲೋ ಇರುತ್ತೆ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೆ, ಅದು ಕಾದ್ಕೊಂಡಿತ್ತು. ಈಗ ಕಡಾಯಿಗೆ ಒಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಳಕತ್ತೀನಿ. ಭಾಳ ಎಣ್ಣೆನೂ ಹಾಕ್ಕೊಳಕ್ಕೆ ಹೋಗಬಾರ್ದು, ಯಾಕಂದ್ರೆ ಅಷ್ಟೊಂದು ಎಣ್ಣೆ ಎಣ್ಣೆ ಅನಿಸಿದ್ರೆ ರುಚಿ ಬರೋಂಗಿಲ್ಲ. ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕ್ಕೊಳಕತ್ತೀನಿ. ಸಾಸಿವೆ ಸಿಡ್ದಾದ್ಮೇಲೆ ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಎರಡನ್ನೂ ನಾವು ಚೆಂದಾಗಿ ಹುರ್ಕೋಬೇಕಾಗತ್ತೆ, ನೋಡಿಕೊಂಡು ನೀಟಾಗಿ ಹುರ್ಕೊಳ್ರಿ. ಹಾಗೆ ಹುರಿದಿಟ್ಕೊಂಡಿರ್ತಕ್ಕಂಥ ಒಂದು ಶೇಂಗಾ ಕಡಲೆಕಾಳು ಬೀಜ ಕೂಡ ಸೇರಿಸ್ಕೊಂಡಿದ್ದೀನಿ. ಹುರ್ಲೇಬೇಕಂತೇನಿಲ್ಲ, ನೀವು ಡೈರೆಕ್ಟಾಗಿ ಹಸಿ ಕಡಲೆ ಬೀಜನೂ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಹುರಿದಿಟ್ಕೊಂಡಿದ್ದೆ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕೆಂಪಾಗೋವರೆಗೂ ಹುರ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ಕಡ್ಡಿ ಕರಿಬೇವಿನ ಎಲೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಉದ್ದುದ್ದಕ್ಕೆ ಹೆಚ್ಚಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡೋಣ. ಎಣ್ಣೆ ಒಳಗೆ ಈ ಹಸಿಮೆಣಸಿನ್ಕಾಯಿ ಫ್ರೈ ಆಗಬೇಕು, ಅಂದಾಗ ಮಾತ್ರ ಚಿತ್ರಾನ್ನಕ್ಕೆ ಈ ಒಂದು ಖಾರದ ಫ್ಲೇವರ್ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇಷ್ಟು ಫ್ರೈ ಆಗಿರಬೇಕು, ಹಾಗಂತ ಸೀದು ಸೀದು ಹೋಗಬಾರ್ದು, ಆ ರೀತಿ ಒಳಗೆ ಫ್ರೈ ಮಾಡೋಣ. ಈಗ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಒಂದು ಈರುಳ್ಳಿನ ನಾನು ಕಟ್ ಮಾಡಿಟ್ಕೊಂಡಿದ್ದೆ ಸಣ್ಣದಾಗಿ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಈಗ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋ ರೀತಿ ಒಳಗೆ ನಾವು ಫ್ರೈ ಮಾಡ್ಕೊಳ್ಳೋಣ. ಈ ಟೈಮ್ ಒಳಗೆ ಈ ಗ್ಯಾಸ್ ಮೀಡಿಯಮ್ ಫ್ಲೇಮ್ ಒಳಗಿದ್ರೆ ಭಾಳ ಬೆಟರು, ಸೀದ್ಕೊಳ್ಳಂಗಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮ್ ಫ್ಲೇ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೊಂಡು ಇವಾಗ ಇದಕ್ಕೆ ಫ್ರೆಶ್ ಆಗಿರ್ತಕ್ಕಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದೆ ಮನೆಯೊಳಗೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಫ್ರೆಶ್ ಆಗಿದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಬೇಡ. ಮತ್ತು ನಾವು ಅಂಗಡಿ ಒಳಗಿರೋದು ಹಾಕಿಬಿಟ್ವಿ ಅಂದರೆ ಟೇಸ್ಟ್ ಸ್ವಲ್ಪ ಚೇಂಜ್ ಕೊಡುತ್ತೆ. ಹಾಗಾಗಿ ಫ್ರೆಶ್ ಆಗಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈಗ ಕಾ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳಕತ್ತೀನಿ. ಒಂದು ಸ್ವಲ್ಪ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ನಾರ್ಮಲ್ ಚಿತ್ರಾನ್ನಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ನಾವು ಮಾಡ್ತಿರ್ತಕ್ಕಂಥದ್ದು ಮ್ಯಾಂಗೋ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಆಗಿರೋದ್ರಿಂದ ಸ್ವಲ್ಪ ಉಪ್ಪು ಮುಂದಿರಲಿ. ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ನೀಟಾಗಿ ಇನ್ನೊಂದು ಸರಿ ಕಲಿಸ್ಕೊಳ್ಳೋಣ. ಇಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಒಗ್ಗರಣೆ ಸೀದು ಹೋಗದೆ ಇರೋ ರೀತಿ ಒಳಗೆ ಕಲಿಸ್ಕೊಳ್ಳೋಣ. ನೋಡಿ, ಫ್ರೈ ಆಗಬೇಕು ನೀಟಾಗಿ. ಈರುಳ್ಳಿ ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ನೀಟಾಗಿ ಫ್ರೈ ಆದರೆ ಸಾಕು ನಮಗೆ. ಈ ರೀತಿ ಫ್ರೈ ಮಾಡಿಕೊಂಡು ನಾವು ಇಲ್ಲಿ ಮಾವಿನಕಾಯಿನ, ನೀವು ಯಾವುದಾದ್ರೂ ಮಾವಿನಕಾಯಿ ತೊಗೊಳ್ಳಿ, ಈ ರೀತಿ ತುರಿದಿಟ್ಕೊಂಡಿದ್ದೆ. ತುರಿದು ಇದನ್ನು ಹಿಂಡಬೇಕು, ಯಾಕಂದರೆ ಇದ್ರೊಳಗೆ ಭಾಳ ಹುಳಿ ಅಂಶ ಇರುತ್ತಲ್ಲ, ಹಾಗಾಗಿ ಹಿಂಡಿ ನಾನು ರಸನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ. ಬರೀ ತುರಿದಿರ್ತಕ್ಕಂಥ ಮಾವಿನಕಾಯಿ ಅಷ್ಟೇ ತೊಗೊಂಡಿನಿ. ಒಂದು ಅರ್ಧ ಕಪ್ಪಷ್ಟು ಮಾವಿನಕಾಯಿ ತುರಿನ ತೊಗೊಂಡಿದ್ದೆ. ಕಟ್ ಮಾಡಿ ಹಾಕ್ಕೊಂಡ್ರೆ ಅದ್ರ ಟೇಸ್ಟ್ ನಮಗೆ ಗೊತ್ತಾಗಂಗಿಲ್ಲ ಚಿತ್ರಾನ್ನಕ್ಕೆ. ಹಾಗಾಗಿ ಈ ರೀತಿ ಒಳಗೆ ತುರಿದಿಟ್ಕೊಂಡ್ವಿ ಅಂತಂದ್ರೆ ಚಿತ್ರಾನ್ನಕ್ಕೆ ನೀಟಾಗಿ ಹೊಂದ್ಕೊಳುತ್ತಾ.
ಆ್ಯಂಡ್ ಇದಕ್ಕೇನು ಅಂತಂದ್ರೆ ನಿಂಬೆಹಣ್ಣು ಇರಲಿ ಅಥವಾ ಟೊಮೆಟೊ ಇರಲಿ ಯಾವುದನ್ನು ಬಳಸೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮಾವಿನಕಾಯಿ ಭಾಳ ಹುಳಿ ಇರುತ್ತೆ. ಹಾಗಾಗಿ ಇದಕ್ಕೆ ನಾವು ಮತ್ತೇನು ಹಾಕೋದು ಬೇಡ. ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಮಾವಿನಕಾಯಿ ಹಾಕಾದ್ಮೇಲೆ ಫ್ರೈ ಮಾಡಬೇಕಾಗತ್ತೆ. ಹಾಗೆ ಹಸಿದಕ್ಕೆ ನಾವು ಅನ್ನ ಸೇರಿಸ್ಕೊಂಡ್ರೆ ಅದು ಫ್ಲೇವರ್ ಚೇಂಜ್ ಇರುತ್ತೆ. ಹಾಗಾಗಿ ಈ ರೀತಿ ಒಳಗೆ ಫ್ರೈ ಮಾಡಿಕೊಂಡು ನೋಡಿ ಇಷ್ಟಾದ್ರೆ ಸಾಕು. ಇದಕ್ಕೆ ನಾವು ಸಕ್ಕರೆನೂ ಆ್ಯಡ್ ಮಾಡ್ಕೋಬೇಕಾಗತ್ತೆ ಅಥವಾ ಬೆಲ್ಲನಾದರೂ ಆ್ಯಡ್ ಮಾಡ್ಕೊಳ್ಳಿ. ಅದು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ, ಸ್ಕಿಪ್ ಆಗದ. ಈಗ ರೈಸ್ ಮಾಡಿಟ್ಕೊಂಡಿದ್ದೆ, ಉದುರುದುರಾಗಿ ರೈಸ್ ಮಾಡಿ ಆರಿಸಿಟ್ಕೊಂಡಿದ್ದೆ, ಅದನ್ನಿಲ್ಲಿ ಸೇರಿಸ್ಕೊಳಕತ್ತೀನಿ. ಕ್ವಾಂಟಿಟಿ ನೋಡಿ ಹಾಕ್ಕೊಳ್ರಿ, ಡೈರೆಕ್ಟಾಗಿ ಜಾಸ್ತಿ ಹಾಕೋಕೆ ಹೋಗಬೇಡ್ರಿ. ಎಷ್ಟೆಷ್ಟು ಹಿಡಿಯುತ್ತೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಭಾಳ ರೈಸ್ ಆಗಿ ನಾವು ಮಾಡಿರ್ತಕ್ಕಂಥ ಹುಳಿ ಕಡಿಮೆ ಆದ್ರೂ ಇದು ಒಂದು ಅಷ್ಟು ಟೇಸ್ಟಾಗಿ ಬರೋಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ರಿ. ಹಾಗೆ ಇಲ್ಲಿ ಏನು ಅಂತಂದ್ರೆ ಗ್ಯಾಸ್ನ ನಾವು ಆಫ್ ಮಾಡಿಬಿಡೋಣ. ಇವಾಗೇನು ನಾವು ಗ್ಯಾಸ್ ಆನ್ ಇರೋದು ಬೇಡ, ಯಾಕಂದರೆ ಈ ಒಂದು ರೈಸು ಒಡೆದು ಹೋಗುತ್ತೆ. ಹಾಗಾಗಿ ಹಾಗೆ ಇಲ್ಲಿ ಹಸಿ ಕೊಬ್ಬರಿನ ನಾನು ತುರಿದಿಟ್ಕೊಂಡಿದ್ದೆ ಈ ರೀತಿ ಒಳಗೆ, ಅಥವಾ ಮಿಕ್ಸಿಗೆ ಹಾಕಿ ತುರಿ ತುರಿಯಾಗಿ ತರಿ ತರಿಯಾಗಿ ನಾವು ಇದನ್ನು ಮಿಕ್ಸಿ ಮಾಡಿಟ್ಕೊಂಡಿರ್ಬೇಕಾಗತ್ತೆ. ಹಸಿ ಕೊಬ್ಬರಿ ಸೇರಿಸೋದ್ರಿಂದ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಬೇಡ ಅಂತಂದರೆ ಸ್ಕಿಪ್ ಮಾಡಿರಿ, ಬಟ್ ಸೇರಿಸೋದ್ರಿಂದ ಟೇಸ್ಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಕೊಂಡಿದ್ದೆ, ಕೊತ್ತಂಬರಿನ ಆ್ಯಡ್ ಮಾಡಿಕೊಂಡು ಕಲಸೋಣ ಈ ರೀತಿ ಒಳಗೆ. ಗ್ಯಾಸ್ ಆಫ್ ಇರಲಿ, ಬಿಸಿ ಆಗೋದೇನು ಬೇಡ, ಯಾಕಂದರೆ ನಾವು ಆಲ್ರೆಡಿ ಮಾವಿನಕಾಯಿ ತುರಿ ಹಾಕಿ ನೀಟಾಗಿ ಹುರ್ಕೊಂಡಿದ್ದೀವಲ್ಲ, ಅಲ್ಲಿಗೆ ಸಾಕಾಗಿರುತ್ತೆ. ಯಾಕಂದರೆ ಹುಳಿ ಎಲ್ಲ ಕಡಿಮೆ ಆಗಿರುತ್ತೆ. ಹಾಗೆ ಹಿಂಡ್ಕೊಂಡು ನೀವು ಆ್ಯಡ್ ಮಾಡ್ಕೊಳ್ರಿ. ಅಕಸ್ಮಾತು ಏನಾದರೂ ತೊಗೊಂಡಿರ್ತಕ್ಕಂಥ ಮಾವಿನಕಾಯಿ ಹುಳಿ ಇಲ್ಲ ಅಂದರೆ ಪರವಾಗಿಲ್ಲ, ಹಿಂಡೋ ಅವಶ್ಯಕತೆ ಇಲ್ಲ. ಈ ರೀತಿ ನೀಟಾಗಿ ಒಂದ್ಸರಿ ಕಲಿಸ್ಕೊಳ್ಳಿ. ಈ ಒಂದು ಎಲ್ಲ ರೈಸಿಗೂ ನಾವು ಮಾಡಿರ್ತಕ್ಕಂಥ ಹುಳಿ ಕರೆಕ್ಟಾಗಿ ಹೊಂದ್ಕೋಬೇಕು, ಆ ರೀತಿ ಒಳಗೆ ಕಲಿಸ್ಕೋಬೇಕಾಗತ್ತೆ. ಇವಾಗ ಇಲ್ಲೊಂದು ಏನು ಅಂತಂದ್ರೆ ಅಕಸ್ಮಾತ್ ನೀವು ಮಾಡೋ ಮುಂದೆ ಎಣ್ಣೆ ಏನಾದರೂ ಜಾಸ್ತಿ ಆಯಿತು ಅಂತಂದ್ರೂ ಹಾಕ್ಕೊಳ್ಬೋದು. ಏನು ಅಂದರೆ ಪುಟಾಣಿ ಹಿಟ್ಟು ಅಥವಾ ಹುರ್ಗಡ್ಲೆ ಹಿಟ್ಟು ಸೇರಿಸ್ಕೊಳ್ಳಿ, ಇಲ್ಲ ಅಂತಂದ್ರೂ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ಯಾಕಂದರೆ ನಾವು ಮಾವಿನಕಾಯಿ ಸೇರಿಸಿರೋದ್ರಿಂದ ಹುಳಿ ಅಂಶ ಇರುತ್ತೆ, ಹಾಗೆ ಒಂದು ಸ್ವಲ್ಪ ನೀರು ನೀರು ಅಂಶ ಇರುತ್ತೆ. ಹಾಗಾಗಿ ಅದು ಕಡಿಮೆ ಆಗಬೇಕು ಅಂತಂದರೆ ಮೇಲ್ಗಡೆ ಒಂದು ಎರಡು ಸ್ಪೂನ್ ಆಗುವಷ್ಟು ಪುಟಾಣಿ ಹಿಟ್ಟು ಅಥವಾ ಹುರ್ಕಡ್ಲೆ ಹಿಟ್ಟನ್ನ ಸೇರಿಸ್ಕೊಂಡು ಈ ರೀತಿ ನೀಟಾಗಿ ಕಲಿಸ್ಕೊಂಡ್ಬಿಟ್ರೆ ಆ ನೀರು ನೀರು ಅಂಶ ಕೂಡ ಹೋಗ್ಬಿಡುತ್ತೆ, ಹೀರ್ದಿಟ್ಕೊಳತ್ತ ಆ ಪುಟಾಣಿ ಹಿಟ್ಟು. ಹಾಗಾಗಿ ಕಲಿಸ್ಕೊಂಡ್ರೆ ರೆಡಿಯಾಗಿರ್ತೈತಿ ನೋಡಿ. ಮಾವಿನಕಾಯಿ ಚಿತ್ರಾನ್ನ ಪರ್ಫೆಕ್ಟಾಗಿ ಒಂದು ಸರಿಯಾದ ರೀತಿ ಒಳಗೆ ಹದದೊಳಗೆ ರೆಡಿಯಾಗಿತ್ತು. ಟೇಸ್ಟ್ ಮಾತ್ರ ಭಾಳ ಅಂದ್ರೆ ಭಾಳ ಸೂಪರಾಗಿರುತ್ತೆ. ಒಂದು ಸರಿ ಮಾವಿನಕಾಯಿ ಸೀಸನ್ ಒಳಗೆ ಒಂದು ಈ ಒಂದು ರೆಸಿಪಿನ ಮಾಡ್ಕೊಂಡು ನೋಡಿರಿ, ಭಾಳ ಟೇಸ್ಟಿಯಾಗಿರುತ್ತೆ. ಮಾಡೋದು ಕೂಡ ಅಷ್ಟೇ ಈಸಿ ಅದ. ಒಂದ್ಸರಿ ಮಾ ಟ್ರೈ ಮಾಡಿ ನೋಡಿ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗ್ಯದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.